ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೋಡಿ, ಈ ಥರ ಬಿಟ್ಟಿದ್ದೀನಿ ರಂಗೋಲಿನ, ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಹ್ಯಾಪಿ ಶಿವರಾತ್ರಿ. ಹೀಗೆ ಶಿವರಾತ್ರಿ ಹಬ್ಬದ ಹಿಂದಿನ ದಿನವೇ ಗಂಗಾಜಲ ಸಿಕ್ಕಿದೆ ತ್ರಿವೇಣಿ ಸಂಗಮದಿಂದ. ಮೂರು ನದಿಗಳು ಸೇರಿ ಸಂಗಮ ಆಗಿರೋದು. ನಾವೆಂತೂ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಮೂರು ನದಿಗಳು ಸಂಗಮ ಆಗಿರೋದು ನೋಡಿ, ಮಹಾನದಿಗಳು. ನಮಗಂತೂ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ನಾನು ಅಂದ್ಕೊಳ್ತಾ ಇದ್ದೆ, ಅದೃಷ್ಟನೇ ಆಗಲಿಲ್ವಲ್ಲ ಹೋಗೋದಕ್ಕೆ ಅಂದ್ಕೊಂಡು. ಇದು ನೂರ ನಲ್ವತ್ತ ನಾಲ್ಕು ವರ್ಷಕ್ಕೊಂದ್ಸಲ ನಡೆಯೋದು. ನಮಗೆ ಎಲ್ಲರೂ ಹೋಗ್ತಿದ್ರು, ನನಗೆ ಇಷ್ಟ ಆಗೋದು. ಏನು ಮಾಡೋದು, ನನ್ನ ಮಗ ಟೆಂತ್ ಆಗಿರೋದ್ರಿಂದ ನನಗೆ ಹೋಗೋಕ್ಕೆ ಆಗಲೇ ಇಲ್ಲ. ಆದ್ರೂ ನೋಡಿ, ನಮ್ಮ ಅತ್ತೆ ತಂಗಿ ಮಗ ಹೋಗಿದ್ರು. ಅವರು ನನಗೆ ಒಂದು ಬಾಟ್ಲು ಗಂಗಾಜಲ ಕೊಟ್ಟು ಕಳಿಸಿದ್ದಾರೆ. ಅವರು ಕೋಇನ್ಸಿಡೆಂಟ್ ಹೋಗ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಮ್ಮ ಅತ್ತೆ ತಗೊಬಂದು ಕೊಟ್ಟ ಮೇಲೇ ನನಗೆ ಗೊತ್ತಾಗಿದ್ದು ಇದು ಗಂಗಾಜಲ. ದೇವರು ಅನ್ನೋದು ನೋಡಿ, ಕೊಡಬೇಕು ಅಂದರೆ ಹೆಂಗೆ ಕೊಡ್ತಾನೆ ಅಂತ ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ನಮ್ಮ ಫಲಕ್ಕೆ ಸಿಗಬೇಕು, ನಮಗೆ ಪುಣ್ಯ ಸಿಗಬೇಕು ಅನ್ನೋಕ್ಕೋಸ್ಕರ ನಮಗೆ ಈ ಥರ ದೇವರೇ ಭಗವಂತ ಶಿವನೇ ಕಳಿಸಿದ್ದಾನೆ. ನಾನು ನನಗೆ ಶಿವ ಅಂದರೆ ಚಿಕ್ಕ ಹುಡುಗಿಯಿಂದಲೂ ತುಂಬ ಆಸೆ. ನಾನು ರಂಗೋಲಿನೂ ನೋಡಿ, ನಾನು ಆಗ ಆಲ್ರೆಡಿ ಯಾವಾಗಲೂ ನಾನು ಸೋಮ ಸೋಮವಾರ ನಾನು ಶಿವಂದೇ ರಂಗೋಲಿ ಬಿಡೋದು ನಾನು. ಇದನ್ನು ನಾವು ಯಾವ ಥರ ಸ್ನಾನ ಮಾಡಬೇಕು ಅಂದರೆ, ಇದಿಷ್ಟರಲ್ಲಿ ನಮಗೆ ಒಂದು ಸ್ಪೂನ್ ಸಿಕ್ಕಿದ್ರೂ ಸಾಕು. ಒಂದು ಸ್ಪೂನು ಅಂದರೆ ನಾವು ಬಿಸಿನೀರಿಗೆ ಹಾಕ್ಕೊಂಡು ನಾವು ಸ್ನಾನ ಮಾಡೋಂಗಿಲ್ಲ. ಎಲ್ಲ ಸ್ನಾನ ಮಾಡಿ ಕೆಲವ್ರಿಗೆ ಸಿಕ್ಕಿದೆ ಗಂಗಾಜಲ, ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಒಂದು ಎಲ್ಲ ಫುಲ್ ಸ್ನಾನ ಎಲ್ಲ ಆದಮೇಲೆ ಒಂದು ಚೊಂಬು ತಣ್ಣೀರಿಗೆ ಈ ಒಂದು ಸ್ಪೂನೇ ಆಗಲಿ, ಒಂದು ನಿಮಗೆಷ್ಟು ಇದೆ ನಿಮ್ಮ ಹತ್ರ ನೋಡಿಬಿಟ್ಟು ಒಂದು ಲೋಟನೇ ಆಗಲಿ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಲೆ ಮೇಲಿಂದ ಉಯ್ಕೊಳ್ಳಿ. ಅದು ನಿಮಗೆ ಅಲ್ಲೇ ಸ್ನಾನ ಮಾಡಿರೋ ಪುಣ್ಯ ಸಿಗುತ್ತೆ. ನೋಡಿ ಗಂಗಾಜಲ ನಾವು ಅದೇ ಥರ ಮಾಡೋದು. ಯಾಕೆ ಅಂದರೆ ಬಿಸಿನೀರು ನಮಗೆ ಸಿಗಲ್ಲ ಆಮೇಲೆ. ನೋಡಿ, ನಮ್ಮ ನಾವು ಹಿಂದೂಗಳಾಗಿ ನಾವು ಪೂಜೆ ಮಾಡ್ತೀವಿ ಗಂಗಾಜಲನ, ಮತ್ತು ಪೂಜೆಗೂ ಉಪಯೋಗಿಸ್ಬೋದು, ಕಳಸಕ್ಕೆಲ್ಲ ಹಾಕ್ಕೊಂಡು ಪೂಜೆ ಮಾಡ್ಬೋದು. ನನಗೆ ತುಂಬಾ ಖುಷಿ ಆಯಿತು, ನನಗೆ ಇಷ್ಟೊಂದು ಅದೃಷ್ಟ ಸಿಕ್ಬಿಡ್ತಲ್ಲ ಅಂದ್ಕೊಂಡೆ. ದೇವ್ರು ನನಗೆ ಕೊಡ್ತಾ ಇದ್ದಾನೆ, ಕೊಡ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಅದರಲ್ಲೂ ಇದು ಸಿಗೋದು ಪುಣ್ಯ ಅಲ್ವಾ ಹೇಳಿ. ನನಗೀಗ ಹೆಂಗೋ ದೇವ್ರು ಕಾಪಾಡ್ತಾ ಇದ್ದಾನೆ. ನಮಗೆ ದೇವರೇ, ನಮಗೆಲ್ಲ ಜನಗಳಿಗಿಂತ ನನಗೆ ದೇವರೇ ನನ್ನ ನಂಬಿರೋದು ನಾನು. ನೋಡಿ ಫ್ರೆಂಡ್ಸ್, ಎಲ್ಲ ನನಗಂತೂ ಹೇಳೋಕೆ ಅಸಾಧ್ಯ, ಅದಕ್ಕೆ ನಿಮ್ಮ ಹತ್ರ ನಾನು ವ್ಯಕ್ತಪಡಿಸ್ಕೊಳ್ತಾ ಇದ್ದೀನಿ. ನೀವು ನನ್ನ ಫ್ರೆಂಡ್ಸ್ ಅಂದ್ಕೊಂಡು ಮನೇಲೂ ಇದ್ದರೆ ಇದೇ ಥರ ತಣ್ಣೀರಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿ.
ಒಂದು ಸಲ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಇಲ್ಲಾಂದರೆ ಅದ್ರದ್ದು ನಮಗೆ ಬೆನಿಫಿಟ್ ಸಿಗಲ್ಲ. ಅದಕ್ಕೆ ಅಲ್ಲಿದು ಸಿಕ್ಕಿದ ಪುಣ್ಯ, ಸ್ನಾನ ಮಾಡಿದರೆ, ಗಂಗಾ ಸ್ನಾನ ಮಾಡಿದರೆ ಎಷ್ಟು ಪುಣ್ಯದ ಪಾಪ ಎಲ್ಲ ಕಳೆದೋಗುತ್ತೆ ಅಂತಾರೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಪಾಪ ಮಾಡಿರ್ತೀವಿ. ಮನುಷ್ಯರು ಅಂದಮೇಲೆ ನಾವು ತಪ್ಪು ಮಾಡೇ ಮಾಡ್ತೀವಿ. ಇದು ಸಿಕ್ಕಿದರೆ ತುಂಬ ಒಳ್ಳೆಯದು. ನಾನು ಅವನಿಗೆ thanks ಹೇಳೋದು ಮರ್ತ್ಬಿಟ್ಟಿದೆ. Thank you ಪುಟ್ಟ. ಅವನ ಹೆಸರು ಪುಟ್ಟ ಅಂತ ನಾವು ಕರಿತೀವಿ ನಾವು. ಇದು ತಂದ್ಕೊಟ್ಟಿದ್ದಕ್ಕೆ ಗಂಗಾಜಲನ. ನಾನು ಇವಾಗ ಒಂದು ಸ್ವಲ್ಪ ಕಳ್ಸಕ್ಕೆ ಹಾಕ್ಕೊಳ್ತೀನಿ. ಕಳ್ಸಕ್ಕೆ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಾನು ಕಳ್ಸೋಕ್ಕೆ. ನೋಡಿ, ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸಿದ್ಧಿ ಸನ್ನಿಧಿಂ ಕುರುವೇ ದೇವ ಸರ್ವ ಕಾರ್ಯೇಶು ಸರ್ವದ. ಇದು ಇವತ್ತು ನನಗೆ ತುಂಬಾ ಖುಷಿಯಾಗ್ತಿದೆ ಈ ಥರ ಕಳಸಕ್ಕೆಲ್ಲ ಹಾಕ್ಕೊಂಡು. ನಾನು ನಾನು ಅಂದ್ಕೊಂಡಿದ್ದೆ ಗಂಗಾಜಲ ಯಾರು ತರಿಸ್ಕೊಡ್ತಾರಾ ಅಂತ. ಈ ಸಿಚುವೇಶನ್ ನನಗೆ ಸಿಕ್ಬಿಡ್ತು ನೋಡಿ. ಇನ್ನು ಒನ್ಸ್ ಅಗೇನ್ ಪುಟ್ಟ, ಒಳ್ಳೆಯದಾಗಲಿ ನಿನಗೆ, ನನಗೆ ತಂದುಕೊಟ್ಟಿದ್ದಕ್ಕೆ ಗಂಗಾಜಲನ. Thank you.